ಭೀಮನ ಮೇಲೆ ತುಂಬಾನೇ ನಿರೀಕ್ಷೆನೆ ಇಟ್ಕೊಂಡ್ಬಿಡ್ತಾರೆ, ಆಗ ಮಾಡ್ಬೇಕಿತ್ತು ಭೀಮ, ಈಗ ಮಾಡ್ಬೇಕಿತ್ತು ಅಂತ. ಈಗಲೇ ಯಾಕೆ ಅಷ್ಟೊಂದು ನಿರೀಕ್ಷೆ ಇಟ್ಕೋಬೇಕು? ಆತ ಇನ್ನ ಕೂಡ ಚಿಕ್ಕ ವಯಸ್ಸು, ತುಂಬಾ ಅಂದ್ರೆ ತುಂಬಾನೇ ಏಜ್ ಇದೆ ಇನ್ನ ಕೂಡ. ಇನ್ನ ಇಪ್ಪತ್ತೈದು ವರ್ಷದ ಭೀಮನ್ನ ಈಗಲೇ ಯಾಕೆ ಅಷ್ಟೊಂದು ಆತನಿಗೆ ಜವಾಬ್ದಾರಿಯನ್ನ ಹೊರಿಸ್ಬೇಕು? ಭೀಮ ಆರಾಮಾಗಿ ಅವನಿಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಆರಾಮಾಗಿ ಆತ ಒಂದು ಶ್ರಮಿಸಲಿ, ಆತ ಒಂದು ದುಡಿಯಲಿ, ಆತ ಒಂದು ಕೆಲಸವನ್ನ ಮಾಡ್ಲಿ, ಸೇವೆಯನ್ನ ಸಲ್ಲಿಸಲಿ. ಈಗಲೇ ಅಷ್ಟೊಂದು ಜವಾಬ್ದಾರಿ ಕೊಡೋದು ಬೇಡ. ಸೊ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಕಾರ್ಯಾಚರಣೆಯಲ್ಲಾಗ್ಬೋದು, ಆತನನ್ನ ಯಾವಾಗ್ಲೂ ಕೂಡ ಮುಂದಾಳತ್ವ ತಗೋತಾರೆ. ಅಷ್ಟೊಂದು ಮುಂದಾಳತ್ವ, ಅಷ್ಟೊಂದು ಜವಾಬ್ದಾರಿ ಕೊಡೋದು ಅಗತ್ಯವಿಲ್ಲ. ಯಾಕೆಂದ್ರೆ ಆತ ಕಾರ್ಯಾಚರಣೆ ಮಾಡ್ತಾನೆ ಇಲ್ಲ ಅಂತಲ್ಲ, ಚಿಕ್ಕ ವಯಸ್ಸು, ಬಹಳಷ್ಟು ರೀತಿಯಲ್ಲಿ ಕಾನ್ಫಿಡೆಂಟ್ ನಿಂದ ಆ ಕಾಡಿಗೆ ಹೋಗ್ತಾನೆ. ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಮತ್ತೆ ಆನೆ ಕಾರ್ಯಾಚರಣೆ ಎಲ್ಲದರಲ್ಲೂ ಕೂಡ ತುಂಬಾ ಸಖತ್ತಾಗಿ ಭಾಗಿಯಾಗ್ತಾನೆ. ಸೊ ನಂತರದಲ್ಲಿ ಇನ್ನ ಬೇರೆ ಬೇರೆ ಆನೆಗಳಿಗೆ ಟ್ರೈನಿಂಗ್ ಮಾಡ್ಬೇಕಾಗುತ್ತೆ. Abhimanyu ಸ್ಟ್ರಾಂಗ್ ಆಗಿದ್ದಾನೆ ಅಂತ ಚಿಕ್ಕ ಏಜ್ ಅಂತ ಬಳಸ್ಕೋತಿದ್ದಾರೆ. ಆದ್ರೆ ಬೇರೆ ಬೇರೆ ಆನೆಗಳು ಕೂಡ ಇದಾವಲ್ಲ, ಸೊ ಅದಕ್ಕೂ ಕೂಡ ಭೀಮನ ರೀತಿ ಟ್ರೈನಿಂಗ್ ಕೊಟ್ರೆ ಏನಾಗುತ್ತೆ, ಅದು ಕೂಡ ಚೆನ್ನಾಗಿ ಬರುತ್ತೆ. ಸೊ ಹೀಗಾಗಿ ಭೀಮನಿಂದನೇ ಬೇರೆ ಆನೆಗಳಿಗೆ ಈಗ ಟ್ರೈನಿಂಗ್ ಕೊಡುವಂತ ಪರಿಸ್ಥಿತಿಯು ಕೂಡ ಬಂದಿದೆ ನೋಡಿ. ಅಷ್ಟರ ಮಟ್ಟಿಗೆ ಭೀಮ ವೆಲ್ ಟ್ರೈನ್ಡ್ ಆಗ್ಬಿಟ್ಟಿದ್ದಾನೆ ಒಂದು ಕಾರ್ಯಾಚರಣೆಯಲ್ಲಿ. ಸೊ ಈ ರೀತಿ Abhimanyu, ಮಹೇಂದ್ರ ಮತ್ತೆ ಭೀಮಾ, ಸೊ ಒಂದು ಆನೆ ಇದೆಯಲ್ಲ, ಮೂರು ಆನೆ ಇದೆಯಲ್ಲ, ಸ್ವಲ್ಪ ಪರವಾಗಿಲ್ಲ, ಒಂದು ಕಾರ್ಯಾಚರಣೆಯಲ್ಲಿ ಮುಂದಾಳತ್ವ ವಹಿಸುತ್ತೆ. ಸೊ ಹೀಗಾಗಿ ಈ ರೀತಿ ಪ್ರೊಸೆಸ್ ಅನ್ನ ಮಾಡ್ತಿರ್ತಾರೆ. ಟ್ರೈನಿಂಗ್ ಅನ್ನ ಬೇರೆ ಬೇರೆ ಆನೆಗಳಿಗೆ ಕೂಡ ಕೊಡಬೇಕು ಅಂತ ಕೂಡ ಪ್ಲಾನಿಂಗ್ ಅನ್ನ ಸಹ ಮಾಡ್ಕೋತಿದ್ದಾರೆ. ಯಾವ ರೀತಿ ಮುಂದುವರಿಯುತ್ತೆ, ಯಶಸ್ವಿ ಆಗುತ್ತೆ ಮುಂದಿನ ದಿನಗಳಲ್ಲಿ Abhimanyu ರೀತಿ ಬೇರೆ ಆನೆಗಳು ಯಾವುವು ಅಂತ ನೋಡೋದಾದ್ರೆ ಎಲ್ಲ ಆನೆಗಳು ಬರುತ್ತೆ ಕಾರ್ಯಾಚರಣೆಯಲ್ಲಿ, ಆದ್ರೆ ಅಲ್ಲಿ ನಿಂತ್ಕೋಬೇಕು. ಒಂದು ಮದ ಬಂದಿರುವಂತ ಆನೆ ಅಕಸ್ಮಾತ್ ಏನಾದ್ರೂ ಎದುರುಗಡೆ ಬಂದಾಗ ಓಡುವುದಾಗಿರ್ಬೋದು, ಎಲ್ಲ ಕೂಡ ಮಾಡಬಾರ್ದು. ಕರಡಿ ಕಾಡಾನೆ ಟೈಮ್ನಲ್ಲಿ ಏನಾಗಿತ್ತು ಗೊತ್ತಿದೆ ಅಲ್ವಾ? ಸೊ ಯಾವ ರೀತಿ ಬೇರೆ ಆನೆಗಳು ಸ್ವಲ್ಪ ಓಡ್ಬಿಡ್ತು ಸ್ವಲ್ಪ ಭಯದಲ್ಲಿ. ಆದ್ರೆ ಆ ರೀತಿ ಆಗ್ಬಾರ್ದು, ಫೇಸ್ ಮಾಡ್ಬೇಕು, ನಿಂತ್ಕೋಬೇಕು. ಅಷ್ಟೊತ್ತಿಗೆ ಮಾವುತರಾಗಿರ್ಬೋದು, ಬೇರೆ ಬೇರೆ ಆಫೀಸರ್ಸ್ ಏನಾದ್ರೂ ಒಂದು ಪ್ಲಾನಿಂಗ್ ಉಪಾಯವನ್ನ ಮಾಡ್ತಾರೆ. ಅಲ್ಲಿ ತನಕ ಆ ಒಂದು ಕಾಡಾನೆ ಧೈರ್ಯದಿಂದ ನಿಂತ್ಕೋಬೇಕು, ಹಿಂದ್ಗಡೆ ತಿರ್ಕೋಬಾರ್ದು. ಸೊ ಆ ರೀತಿ.